ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಗಾಳಪೂಜೆಯಲ್ಲಿ ಪ್ರಾಂಶುಪಾಲರನ್ನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ನಾನು ಮುಂಚಿತವಾಗಿ ಬರಹವನ್ನು "ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ" ಅಂತ ನಾನು ಮುಂಚೆ ಬರವಣಿಗೆಯನ್ನು ಹಾಕಿಸಿದ್ದೀವಿ. ನಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಮ್ಮ ಮಾನ್ಯ PS ಸಾಹೇಬರು ಮೆಸೇಜ್ ಮಾಡಿ, ಅದನ್ನು ನೀವು ಬದಲಾಯಿಸಿ, ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಒಂದು ಬರಹ ರೂಪದ ಒಂದು ಬೋರ್ಡನ್ನಲ್ಲಿ ಹಾಕಬೇಕು ಅನ್ನುವಂತಹ ಮೌಖಿಕ ಆದೇಶದ ಮೂಲಕ ನಾನು ಆ ಒಂದು ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಒಂದು ಬರವಣಿಗೆಯನ್ನು ನಮ್ಮ ಶಾಲೆಯ ಅಕಾಡೆಮಿಕ್ ಬ್ಲಾಕಿನ ಮುಖ್ಯ ದ್ವಾರದ ಮೇಲೆ ಅಳವಡಿಸಿರುತ್ತೆ. ಇದು ಹಾಕಿ 1-1.5 ತಿಂಗಳ ಮೇಲ್ಗಡೆ ಆಯಿತು.